ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚಿಕೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವದೆಂದು ವಿವೇಚಿಸಿ ತಿಳುಕೊಳ್ಳುವಿರಿ. ಈ ವಾಕ್ಯದಲ್ಲಿ ನೋಡುವಾಗ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸುಳ್ಳವರಾಗಿ ಪರಲೋಕ ಭಾವದವರಾಗಿ ಜೀವಿಸಿರಿ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ನೂತನ ಮನಸ್ಸುಳ್ಳವರಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ ನಾವು ಮೊದಲನೇದಾಗಿ ಇಹಲೋಕದ ನಡವಳಿಕೆಯನ್ನು ಯಾವೆಲ್ಲ ಬಿಡಬೇಕೆಂಬುದಾಗಿ ನೋಡುವಾಗ ಮೊದಲನೇದಾಗಿ ಪಾಪದ ಜೀವಿತ ಮತ್ತು ಈ ಲೋಕದ ಎಲ್ಲ ಕಣ್ಣಿನ ಆಸೆ, ದೇಹದ ಬಯಕೆ, ಬದುಕು ಬಾಳಿನ ಡಂಬ, ಮತ್ತೊಂದು ಅನೇಕ ವಿಷಯಗಳು ಈ ಲೋಕದವುಗಳನ್ನು ನಾವು ಬಿಟ್ಟವರಾಗಿ ಜೀವಿಸಬೇಕು. ನಮ್ಮ ಒಂದು ಅನೇಕ ಆಲೋಚನೆಗಳು, ಕಷ್ಟದ ಜೀವಿತ, ದುಃಖದ ಜೀವಿತ ಮತ್ತು ಒಬ್ಬರನ್ನು ನೋಡಿ ಒಬ್ಬರು ಹೊಟ್ಟೆ ಕಿಚ್ಚು ಪಡುವುದು, ಒಬ್ಬರ ವಿಷಯವಾಗಿ ಒಬ್ಬರು ಮಾತನಾಡುವುದು, ಈ ಎಲ್ಲ ವಿಷಯಗಳು ಲೋಕಕ್ಕೆ ಸಂಬಂಧಪಟ್ಟವಾಗಿವೆ. ಈ ಲೋಕಕ್ಕೆ ಸಂಬಂಧಪಟ್ಟ ವಿಷಯಗಳು ನಾವು ಬಿಟ್ಟವರಾಗಿ ನೂತನ ಮನಸ್ಸುಳ್ಳವರಾಗಿ ನಾವು ಜೀವಿಸುವಂತವರಾಗಬೇಕು ಮತ್ತು ಪರಲೋಕ ಭಾವದವರಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ ನಾವು ನಮ್ಮನ್ನೇ ನಾವು ನಂಬಿಕೆಯಿಂದ ಜೀವಿಸುವಂತವರಾಗಬೇಕು. ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾಗಿ ಜೀವಿಸಬೇಕು ಮತ್ತು ಏಕ ಮನಸ್ಸುಳ್ಳವರಾಗಿ ಜೀವಿಸಬೇಕು. ನಾವು ಯಾವಾಗಲೂ ಒಳ್ಳೆಯದನ್ನೇ ಮಾಡುವುದಕ್ಕಾಗಿ ಪ್ರಯಾಸ ಪಡುವಂತವರಾಗಬೇಕು. ಅನೇಕ ಜನರಿಗೆ, ಕಷ್ಟದಲ್ಲಿದ್ದಂಥವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ತೋರಿಸಬೇಕು, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಬೇಕು, ಅನೇಕರಿಗೆ ನಾವು ಆಶ್ರಯವಾಗಿರಬೇಕು. ಈ ಎಲ್ಲ ಕಾರ್ಯಗಳು ಮಾಡುವಾಗ ಪರಲೋಕದ ಭಾವಕ್ಕೆ ನಾವು ಸೇರಿದವರಾಗಿ ಈ ಎಲ್ಲ ಕೆಲಸಗಳು ಮಾಡುವಂತವರಾಗಿದ್ದೇವೆ. ಪರಲೋಕ ಎಂಬುದಾಗಿ ನೋಡುವಾಗ ಅಲ್ಲಿ ಲೋಕದ ಯಾವ ಒಂದು ಚಿಂತೆಗಳಿರೋದಿಲ್ಲ. ಅಲ್ಲಿ ಅಡುಗೆ ಮಾಡುವುದು, ಊಟ ತಿನ್ನುವುದು, ಗಡಿಬಿಡಿಯಾದಂತ ಕೆಲಸಗಳು ಯಾವುದೂ ಇರುವುದಿಲ್ಲ. ಯಾವಾಗಲೂ ಆರಾಧಿಸುವುದು, ದೇವರೊಟ್ಟಿಗೆ ಆರಾಧಿಸುವುದು, ದೇವರನ್ನು ಸಂತೋಷದಿಂದ ಅಲ್ಲಿ ನಲಿದಾಡುವಂಥದ್ದು ಪರಲೋಕ ರಾಜ್ಯದಲ್ಲಿ ಇರುವಂತದ್ದಾಗಿದೆ. ಆ ವಿಷಯವಾಗಿ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳಲ್ಪಡ್ತಾ ಇದೆ. ಇಹಲೋಕದ ನಡತೆಯನ್ನು ಬಿಟ್ಟವರಾಗಿ ನೂತನ ಮನಸ್ಸುಳ್ಳವರಾಗಿ ಪರಲೋಕದ ಭಾವದವರಾಗಿರಿ ಎಂಬುದಾಗಿ.
ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಿಜವಾದ ದೇವರು ಯೇಸು ಕ್ರಿಸ್ತನನ್ನು ನಾವು ತಿಳಿದುಕೊಂಡವರಾಗಿದ್ದೇವೆ. ನಮ್ಮ ನಿರೀಕ್ಷೆ ಪರಲೋಕ ರಾಜ್ಯವಾಗಿದೆ. ಅದಾಗಿದ್ದಾಗಲೂ ಕೂಡ ನಾವು ಇಹಲೋಕದ ನಡತೆ ಉಳ್ಳವರಾಗಿದ್ದು ಇಹಲೋಕಕ್ಕೆ ಸಂಬಂಧಪಟ್ಟವರಾಗಿ ಜೀವಿಸ್ತಾ ಇದ್ದೇವಾ? ನಾವು ನೂತನ ಮನಸ್ಸುಳ್ಳವರಾಗಿದ್ದುಕೊಂಡು ಪರಲೋಕದ ಭಾವದವರಾಗಿದ್ದು ಪರಲೋಕ ರಾಜ್ಯಕ್ಕಾಗಿ ನಾವು ಪ್ರಯಾಸ ಪಡುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮಲ್ಲಿ ಇಹಲೋಕದ ಗುಣಗಳು, ಇಹಲೋಕದ ನಡತೆಗಳು ಇರುವುದಾದರೆ ಈ ಒಂದು ಸುಂದರ ಸಮಯವಾಗಿದೆ. ಇಹಲೋಕದ ಎಲ್ಲ ನಡವಳಿಕೆಗಳು, ಇಹಲೋಕದ ಎಲ್ಲ ನಮ್ಮ ಗುಣಗಳನ್ನು ನಾವು ಬಿಟ್ಟವರಾಗಿದ್ದು ನೂತನ ಮನಸ್ಸುಳ್ಳವರಾಗಿದ್ದು, ಒಂದು ಮಗು ಜನಿಸಿದಾಗ ಯಾವ ರೀತಿ ಇರುತ್ತದೋ ಆ ಮಗುವಿನ ಮನಸ್ಸನ್ನು ನಾವು ಧರಿಸಿಕೊಂಡವರಾಗಿದ್ದು, ಇಹಲೋಕದಲ್ಲಿ ಯೇಸು ಕ್ರಿಸ್ತನು ಜೀವಿಸುವಾಗ ಆತನು ಎಷ್ಟು ಎಲ್ಲ ಕಾರ್ಯಗಳು ಮಾಡಿದ್ದಾನೆ. ಆತನು ಮಾಡಿದಂತ ಎಲ್ಲ ಕಾರ್ಯಗಳು ನಾವು ಕೈಕೊಂಡು ನಡೆಯುತ್ತಾ ಇಹಲೋಕದಲ್ಲಿ ನಾವು ಜೀವಿಸುವಾಗ ನೂತನ ಮನಸ್ಸುಳ್ಳವರಾಗಿ ನಾವು ಜೀವಿಸುವಂತವರಾಗಿದ್ದೇವೆ. ನಮ್ಮಲ್ಲಿರ್ತಕ್ಕಂಥ ಪಾಪದ ಜೀವಿತವನ್ನು ಬಿಟ್ಟು ಬಿಡಬೇಕು. ನಮ್ಮಲ್ಲಿರ್ತಕ್ಕಂಥ ಅಸಹ್ಯತನ ಬಿಟ್ಟು ಬಿಡಬೇಕು. ಒಬ್ಬರ ಮೇಲೆ ಒಬ್ಬರು ಮಾತನಾಡುವಂತ ಮಾತುಗಳು ಬಿಟ್ಟು ಬಿಡಬೇಕು. ಈ ಎಲ್ಲ ಲೋಕ ಸಂಬಂಧವಾದಂತ ಎಲ್ಲ ಆಸೆಗಳು ಬಿಟ್ಟಾಗ ನಾವು ನೂತನ ಮನಸ್ಸುಳ್ಳವರಾಗುವುದಕ್ಕೆ ಸಾಧ್ಯವಾಗುತ್ತದೆ. ನೂತನ ಮನಸ್ಸುಳ್ಳವರಾಗಿದ್ದಾಗ ನಾವು ಪರಲೋಕ ಭಾವದವರಾಗಿ ಇಹಲೋಕದಲ್ಲಿ ಜೀವಿಸುತ್ತೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಇಹಲೋಕದ ನಡವಳಿಕೆಯನ್ನು ಧರಿಸಿಕೊಂಡವರಾಗಿ ಜೀವಿಸ್ತಾ ಇದ್ದೇವಾ? ನೂತನ ಮನಸ್ಸುಳ್ಳವರಾಗಿ ಪರಲೋಕ ರಾಜ್ಯದ ಭಾವವನ್ನು ಧರಿಸಿಕೊಂಡವರಾಗಿ ಜೀವಿಸ್ತಾ ಇದ್ದೇವಾ? ನಾವು ಇಹಲೋಕದ ಜೀವಿತವನ್ನು ಜೀವಿಸುವುದಕ್ಕಾಗಿ ಕರೆಯಲ್ಪಡಲಿಲ್ಲ, ಪರಲೋಕದ ರಾಜ್ಯದಲ್ಲಿ ಸೇರುವುದಕ್ಕಾಗಿ ಯೇಸು ಕ್ರಿಸ್ತನು ನಮ್ಮನ್ನು ಕರೆದಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಇಹಲೋಕದ ಜೀವಿತವನ್ನು ಜೀವಿಸುತ್ತಾ ಇಹಲೋಕದಲ್ಲೇ ನಾವು ಸಂತೋಷ ಪಡುತ್ತಾ ನಮ್ಮ ಜೀವಿತ ಕೊನೆಯದಾಗಿ ಮರಣ, ಅದು ನಾಶನದ ಮರಣವಾಗ್ತಾ ಇದೆನಾ? ನಾವು ಇಹಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನೂತನ ಮನಸ್ಸುಳ್ಳವರಾಗಿ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾಗಿ ಏಕ ಮನಸ್ಸುಳ್ಳವರಾಗಿ ನಾವು ಪರಲೋಕ ರಾಜ್ಯಕ್ಕೆ ಪ್ರಯಾಸ ಪಡುತ್ತಾ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.